ಪಾಲಬಾವಿ ಗ್ರಾಮದಲ್ಲಿ ಪಿಡಬ್ಲ್ಯೂಡಿಗೆ ಸಂಬಂಧಿಸಿದಂತ ಭೂಮಿಯ ಸರ್ವೆ ಮಾಡುತ್ತಿರುವಂತಹ ಅಧಿಕಾರಿಗಳು. ಪಾಲಬಾವಿ ಗ್ರಾಮದಲ್ಲಿಯ ಸರ್ವೆ ನಂಬರ್ 225/ಬ ದಲ್ಲಿ 7 ಎಕರೆ 28ಗುಂಟೆ ಅತಿಕ್ರಮಣಗೊಂಡ ಜಮೀನನ್ನ ಸರ್ವೆ ಮಾಡಿಕೊಂಡು ಹದ್ದುಬಸ್ತು ಮಾಡುತ್ತಿರುವುದು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪಾಲಬಾವಿ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಿಸಿದ ಜಮೀನನ್ನ ಶನಿವಾರ ಮುಂಜಾನೆ 11 ಗಂಟೆಗೆ ತಹಸೀಲ್ದಾರ್ ಸುರೇಶ್ ಮುಂಜೆ ಅವರವರ ಆದೇಶದ ಮೇರೆಗೆ ತಾಲೂಕು ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರ ಮನು ವಡ್ಡರ್ ನೇತೃತ್ವದಲ್ಲಿ ಸರ್ವೆ ಕಾರ್ಯವು ನಡೆಯಿತು. ಗ್ರಾಮದ ಸರ್ವೆ ನಂಬರ್ 225/ಬ 7 ಎಕರೆ 28ಗುಂಟೆ ಸರ್ಕಾರಿ ಪಿಡಬ್ಲ್ಯೂಡಿ ಇಲಾಖೆಗೆ ಸಂಬಂಧಪಟ್ಟಂತಹ ಜಮೀನನ್ನ ಕೆಲವು ರೈತರು ಅತಿಕ್ರಮಣ ಮಾಡಿಕೊಂಡು ಉಳುಮೆ ಮಾಡ್ತಾ ಇದ್ರು. ಪಿಡಬ್ಲ್ಯೂಡಿ ತಾಲೂಕು ಅಧಿಕಾರಿ ಮನು ವಡ್ಡರ್ ನೇತೃತ್ವದಲ್ಲಿ ಸರ್ವೆ ನಂಬರ್ 225/ಬ ಜಮೀನನ್ನ ಸರ್ವೆ ಮಾಡಿಸಿ ರೇಖೆಯನ್ನ ಗುರುತಿಸಿದ್ರು. ಅಧಿಕಾರಿಗಳ ಹಾಗೂ ಸಾರ್ವಜನಿಕರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ನಮ್ಮ ಗ್ರಾಮದಲ್ಲಿ ಪಿಡಬ್ಲ್ಯೂಡಿ ಹಾಗೂ ನೀರಾವರಿ ಇಲಾಖೆಗೆ ಸಂಬಂಧಿಸಿದಂತ ಸರ್ಕಾರದ ಜಮೀನು ಸಾಕಷ್ಟಿದೆ. ಗ್ರಾಮದಲ್ಲಿ ಎಲ್ಲ ಜಮೀನು ಸರ್ವೆಯಾಗಲಿ, ಒಂದೇ ಜಮೀನು ಮಾತ್ರ ಹೇಗೆ ಸರ್ವೆ ಮಾಡುತ್ತಿದ್ದೀರಿ, ಇದು ಸರಿಯಲ್ಲ ಅಂತ ಅಧಿಕಾರಿಗಳೊಂದಿಗೆ ಮಾತಿನ ಚಕಮಕಿ ನಡೆಸಿದ್ರು. ಮಧ್ಯ ಪ್ರವೇಶ ಮಾಡಿದ ಹಾರುಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ, ಗ್ರಾಮದ ಸಾರ್ವಜನಿಕರು ಸಂಬಂಧಿಸಿದಂತ ಇಲಾಖೆಗೆ ಅರ್ಜಿ ಕೊಡಿ, ಸರ್ವೆ ಕಾರ್ಯಕ್ಕೆ ಅಧಿಕಾರಿಗಳು ಬರ್ತಾರೆ, ನಮ್ಮ ಇಲಾಖೆಯು ಬಂದೋಬಸ್ತ್ ಕಲ್ಪಿಸುತ್ತೇವೆ. ಸದ್ಯ ಇವತ್ತು ನಡೆಯುವ ಸರ್ವೆ ಕಾರ್ಯಕ್ಕೆ ಯಾರೂ ಅಡ್ಡಿಪಡಿಸಬಾರದು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರ ಮನು ವಡ್ಡರ್, ಸಹಾಯಕ ಅಭಿಯಂತರ ಜಿಎಂ ಗುಳಪ್ಪನವರ್ ಮತ್ತು ಕುಡಚಿ ಕಂದಾಯ ನಿರೀಕ್ಷಕ ರಾಜೇಂದ್ರ ದಾನೋಳಿ, ಹಾರುಗೇರಿ ಪೊಲೀಸ್ ಠಾಣೆಯ ಪಿಎಸ್ಐ ಮಾಳಪ್ಪ ಪೂಜಾರಿ ಮತ್ತು ಪಿಡಿಒ ಶ್ರೀಕಾಂತ್ ಪಾಟೀಲ್, ಕಾರ್ಯದರ್ಶಿ ರಮೇಶ್ ಪಾಟೀಲ್, ಭೂಮಾಪನ ಸರ್ವೆಯ ಬಿಸಿ ಸುರೇಶ್, ಗ್ರಾಮಾಡಳಿತಾಧಿಕಾರಿ ಎಸ್ಎಸ್ ಹತ್ತರ್ಕಿ ಮತ್ತು ಆನಂದ್ ಕಾವಳೆ, ಗ್ರಾಮ ಪಂಚಾಯಿತಿ ಸದಸ್ಯ ಬಸಪ್ಪ ತೇಗೂರ್, ಆಸ್ಕರ್ ಮುಜಾವರ್ ಮತ್ತು ಸಂಗಪ್ಪ ಕಾಡಶೆಟ್ಟಿ, ಪರಸಪ್ಪ ಕರೋಶಿ, ವಕೀಲ ಅಲ್ಲಮಪ್ರಭು ತೇಗೂರ್, ಮಾರುತಿ ಮಗದು ಮತ್ತು ಗುರು ಮರಡಿ, ಶಿವಪ್ಪ ಕಾಡಶೆಟ್ಟಿ, ಗಿರಪ್ಪ ಬಳಿಗಾರ್, ಬರಪ್ಪ ತೇಗೂರ್ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, Roy.
40 ವರ್ಷ 40 ವರ್ಷ ಆತು, ನಾನು ವರ್ಷ 1 ಲಕ್ಷ ಕೋಟಿ ಹೋಗ್ಲಿ, ನಾವು ರೊಕ್ಕ ತುಂಬಲಿ ಅವ ಕೋಟಿ ಹೋಗ್ಲಿ.
ಇಲ್ಲಿ ಬಂದ್ರ ನಮ್ಮದು ಅಲ್ಲಿ ಹಾದಿ ಹಿಡ್ದು 10 ಎಕರೆ ಹೊಂಡ ಇನ್ನೆಲ್ಲಿ ಹೋಗೋದೈತಿ ನಮ್ಮ ಜಮೀನ?
ಏ ಸರ್ವೇದವ್ರು ವಾಣಿ ಬೇರೆ ಅಂದಾರ, ಇವ್ರು ಬೇರೆ ಹೇಳತ್ತಾರ.
ಸರ್ವೇದವ್ರ ಬಾಯಿ ಹಿಡ್ದು ಆಗ್ತೈತಿ 9 ಎಕರೆ ಕಡೆ, ನಮ್ಮದು ಅಳದಾರ ಕಡೆ.
ಪ್ಯಾರಲ್ ಆಗಿ ಒಂದು
ನಮ್ಮ ಹತ್ರ ಹೊಟ್ಟೆ ಸುಳ್ಳು ಮಕ್ಳು ನಮ್ಗೆ ಹೊಡ್ ತಗೊಂಡ ಇದು ಉದ್ದಾರ ಆಗ್ಯಾರ. ಮತ್ತೆ ಮತ್ತೆ ನಮ್ಗೆ ಅದು ಬಂದ್ ಹಚ್ಚಾರ ಸುಳ್ಳು ಮಕ್ಳು. ನಮ್ಮ ಹತ್ರ ಓಟ್ ಹಾಕಿದ ಸುಳ್ಳು ಮಕ್ಳು ಮ್ಯಾಲ ಕೂತಾರ. ಮತ್ತೆ ಪಂಚಾಯತಿ ಯಾರು ನಮ್ಮ ತೂನಿ ಅಂತ ಹೇಳಿ.
ಪಿಡಿಯೋರ್ ಇದ್ರ ಆತ್ ತಗೋರಿ.
ಬರ್ಮೇಲ್ ಸರಿ.
ಬರೋದಿಲ್ರ?
ಇಲ್ಲಿ ಫೋಟೋ ಮುಗಿತಲ್ಲ ನೋಡಂಗಿಲ್ಲ ಅವೆಲ್ಲ ಹೇಳ್ಯಾರ ಕಲ್ಲು ಬಿದ್ದಾರ. 8 10 ಹೋದಾರ ಅವ್ರು. ಎಲ್ಲ ಬಿಡ್ಲ, ಎಲ್ಲಾರು ಬಿಡ್ಲ. ನೀವು ಕೆಲಸ ಮಾಡ್ರಿ ಅವ್ರೆ. ಇಂಥವು ದೊಡ್ಡ ಕಲ್ಲು ನಾಲ್ಕು ಹೋಗ್ಲಿ ಬಿಡ್ರಿ. ಇಂಥವು ಕಲ್ಲು ಹೋಗಿ ಏನ್ ರಾಡಿದ್ಲ ಆ ಕೆಳಗೆ ದೊಡ್ಡ ಕಲ್ಲು ಇರೋದ್ ಮ್ಯಾಗ ಕಲ್ಲು ಇಟ್ಟು ಹಾಕೋಣ.
ಹೇಳ್ತ ಕೇಳ್ರಿ ಅವ್ರಿಗೆ ಏನಾದ್ರು ಅನ್ನೋದಾಗ ಸಾಹೇಬ್ರು ನೀವು ಬರಬೇಡ್ರಿ, ಮನೆಗೆ ಹೋಗ್ರಿ, ಬೆಳಿಗ್ಗೆ ಬರ್ರಿ ಅನ್ಬೇಕು. ನಮಗೆ ನಮಗಿರಲ್ಲ ನೈಟ್ ಯಾಕೆ ಬಂದ್ರೆ ಅನ್ಬೇಕ್ರ.
ಈಗ ಮನ್ಯಾಗ ನಾಲ್ಕು ಮಂದಿ ಬಂದ್ಬಿಟ್ಟಾರ ಸಹಿ ಮಾಡಕ್ಕೆ.
ಮತ್ತೆ ನಿಮ್ಮ ಟೈಮ್ ಮುಗಿತು, ಹೋಗೋಣ ಹೋಗಿಲ್ಲ ಅನ್ಬೇಕು ಸರ್.
ಈ ನನಗೂ ಬರೀ ನಮ್ಮ ಮನೆಯವ್ರು ಎರಡು ಮಂದಿ ಕೊಟ್ಟಾರ ಸಹಿ ಮಾಡ್ಬಾರ್ದು.
ಹಾಕಂಗ. ಹಾಂ, ಹಾಕ್.
ಹಾಂ, ಹಾಕಂಗ.
ಶಾಪ್ ನೋಡಿ ಕಡೆ. ಈ ಕಡೆ ನೋಡಿ, ಈ ಕಡೆ.
Very good.
ಏ ನೋಡ್ಲಾ.
ಎಲ್ಲಿ ಬಿಡಂಗ ಅದನ್ನ ನೋಡ ನೋಡು, ಪಕ್ಕ ನೋಡು. ಇದನ್ನ ವಿಡಿಯೋ ನೀವ, ನಾವ್ಯಾರು ವಿಡಿಯೋ ನಾವಲ್ಲ.
ಏನ್ ಮನೇಲಿ ಇರಂಗಿದ್ರಿ, ಬಂದ್ರಂಗಿದ್ರಿ?